R C B Marcus Stoinis ಅನ್ನ ಬಿಡ್ ಮಾಡಿ ತಗೊಳ್ಳೋದಿಲ್ಲ, ಹತ್ತು ಕೋಟಿಗೇನೆ ಬಿಡ್ಡನ್ನು ನಿಲ್ಲಿಸ್ಬಿಟ್ರಿ. ಆದರೆ ಆರ್ ಅಶ್ವಿನ್ ಮೇಲೆ ಬಿಡ್ ಮಾಡಿ ತಗೋಬೋದಾಗಿತ್ತು, ಆರ್ ಅಶ್ವಿನ್ ಮೇಲೆ ಬಿಡ್ ಮಾಡೋದೇ ಇಲ್ಲ. ಆರ್ ಅಶ್ವಿನ್ ಎಂಥ ಬೆಸ್ಟ್ ಬೈ ಅನ್ನೋದನ್ನ ಎಲ್ಲರೂ ಕೂಡ ಹೇಳ್ತಾರೆ. ಈವನ್ ಬ್ಯಾಟಿಂಗಲ್ಲಿ ಕೂಡ ಸಪೋರ್ಟ್ ಮಾಡ್ತಾರೆ, ಅವ್ರನ್ನ ಓಪನಿಂಗ್ ಆರ್ಡ್ರಲ್ಲಿ ಕೂಡ ಬ್ಯಾಟಿಂಗನ್ನು ಕಳಿಸಿ ಸಕ್ಸಸ್ ಆಗಿದ್ದೂ ಇದೆ ರಾಜಸ್ಥಾನ್ಗೆ. ಇನ್ನು ಸ್ಪಿನ್ ಬೌಲಿಂಗಲ್ಲಂತೂ ಒಬ್ಬ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅವ್ರ ಮೇಲೆ RCB ಬಿಡ್ ಮಾಡಲಿಲ್ಲ. ಆರ್ ಅಶ್ವಿನ್ಗೆ ಬಿಡ್ ಮಾಡಿ ತಗೊಂಡಿದ್ರೆ ಬೆಸ್ಟ್ ಬೈ ಆಗ್ತಾ ಇತ್ತು ಅದು. ರಚಿನ್ ರವೀಂದ್ರಗೆ ಬಿಡ್ ಮಾಡಲಿಲ್ಲ. ರಚಿನ್ ರವೀಂದ್ರ ಸಿಕ್ಕಿದಷ್ಟಕ್ಕೆ ಕೇವಲ ನಾಲ್ಕು ಕೋಟಿಗೆ. ಕಳೆದ ಸಾರಿ ಕೂಡ ಅವಕಾಶ ಇತ್ತು. ಇದೇ ಬೆಂಗಳೂರಲ್ಲಿ ನ್ಯೂಜಿಲೆಂಡ್ ಮೇಲೆ ನ್ಯೂಜಿಲೆಂಡ್ ಟೀಮಲ್ಲಿ ಅದ್ಭುತವಾಗಿ ಆಡಿದ್ದಾರೆ ರೀಸೆಂಟಾಗಿ ಬಂದಾಗ. ರಚಿನ್ ರವೀಂದ್ರನ್ ತಗೊಳಕ್ ಅದು ಯಾಕೆ RCB ಅವ್ರು ಮನ್ಸು ಮಾಡ್ತಾ ಇಲ್ವೋ ಗೊತ್ತಿಲ್ಲ. ಕಳೆದ ಸಾರಿನೇ ಜನ ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡಿದ್ರು, ರಚಿನ್ ರವೀಂದ್ರ RCBಗೆ ಬರ್ತಾರೆ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ರು, ಒಂದೊಳ್ಳೆ ಅಸೆಟ್ ಆಗ್ತಾರೆ, ಇನ್ನು ಏಜ್ ಇನ್ನು ಇಪ್ಪತ್ತ್ಮೂರು ಅಷ್ಟೇ, ಸೊ ಇವ್ರನ್ನ ಇಟ್ಕೊಳ್ದೆ ಇನ್ಯಾರನ್ನ ಟೀಮಲ್ಲಿ ಇಟ್ಕೋಬೇಕು? ಯಾಕೆ ಅಂದರೆ ಈ ರೀತಿ ಮಿಸ್ ಆಗ್ತಾ ಇರೋದು ಯಾಕೆ? ಕಳೆದ ಸಾರಿ ಒಂದು ಕೋಟಿ ಎಂಬತ್ತು ಲಕ್ಷಕ್ಕೆ ಚೆನ್ನೈ ಬೈ ಮಾಡಿದಾಗ RCB ಬೈ ಮಾಡಬೇಕಾಗಿತ್ತು. ನಮ್ಮ ಬಸವನಗುಡಿ ಮೂಲದ ಹುಡುಗ ರಚಿನ್ ರವೀಂದ್ರ ಅವ್ರನ್ನ ಯಾಕೆ ತಗೊಳ್ಳಿಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಂಡಿದ್ರು. ಒನ್ಸ್ ಅಗೇನ್ ಈ ಸಾರಿ ಕೂಡ RCB Rachin ರವೀಂದ್ರಗೆ ಬಿಡ್ಡೇ ಮಾಡಲಿಲ್ಲ. ರವಿಚಂದ್ರನ್ ಅಶ್ವಿನ್ ಹತ್ತು ಕೋಟಿ ಒಳಗಡೆ ಸಿಕ್ಕಿದ್ರು ಒಂದು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ. ಒಬ್ಬ ಬ್ರಿಲಿಯಂಟ್ cricket ಮೈಂಡ್ ಕೂಡ ರವಿಚಂದ್ರನ್ ಅಶ್ವಿನ್. ಯಾವ ಆರ್ಡ್ರಲ್ಲಿ ಆಡಿಸಿದ್ರೆ ಹೆಂಗೆ ರನ್ ತಗೋಬೇಕು, ಜೊತೆಗೆ ಯಾವಾಗ ಸಿಕ್ಸ್ ಫೋರ್ಗಳನ್ನು ಹೊಡ್ಕೊಂಡು ಟೀಮ್ಗೆ ಸಪೋರ್ಟ್ ಮಾಡಬೇಕು, ವಿಕೆಟ್ ತಗೊಳ್ಳೋದಕ್ಕೆ ಏನು ಮಾಡಬೇಕು, ಅಥವಾ ರನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಹೇಗೆ ತಮ್ಮ ಬೌಲಿಂಗಲ್ಲಿ ಚಾಕಚಕ್ಯತೆ ಮೆರಿಬೇಕು, ಇದೆಲ್ಲವನ್ನ ಮಾಡ್ತಾ ಇದ್ದಂಥ ಆರ್ ಅಶ್ವಿನ್ ಮೇಲೆ RCB ಬಿಡ್ ಮಾಡಲಿಲ್ಲ. ಮಾರ್ಕಸ್ ಸ್ಟೋಯ್ನಿಸ್ಗೆ ಹತ್ತು ಕೋಟಿಗೆ ಹೋಗಿ ಕೈ ಬಿಟ್ಬಿಟ್ರು ಅವ್ರನ್ನ. ಹತ್ತು ಕೋಟಿಗೆ ಹೋಗಿ ಮಾರ್ಕಸ್ ಸ್ಟೋಯ್ನಿಸ್ ಎಂಥ ಒಳ್ಳೆ ಬೈ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಮಾರ್ಕಸ್ ಸ್ಟೋಯ್ನಿಸ್ ಇತ್ತೀಚೆಗಷ್ಟೇ ಪಾಕಿಸ್ತಾನ ಆಸ್ಟ್ರೇಲಿಯಾ ಸೀರೀಸ್ನಲ್ಲಿ ಅದ್ಭುತವಾಗಿ ಬ್ಯಾಟ್ ಮಾಡಿದರು. ಸ್ಟಾಯ್ನಿಸ್ಗೆ ಹತ್ತಲ್ಲ ಹದಿನೈದು ಕೋಟಿವರೆಗೂ ಹೋಗ್ಬೋದಾಗಿತ್ತು. ಒಳ್ಳೆ ಬೌಲಿಂಗ್ ಆಪ್ಷನ್ ಕೂಡ, ಎರಡು ಓವರ್ ಬೌಲ್ ಕೂಡ ಮಾಡ್ತಾಯಿದ್ರು, ಮಿಡ್ಲ್ ಆರ್ಡ್ರಲ್ಲಿ ಬೆಸ್ಟ್ ಬ್ಯಾಟಿಂಗ್ ಆಪ್ಷನ್ ಆಗ್ತಾ ಇತ್ತು. ಲ್ಯಾಮ್ ಲಿವಿಂಗ್ ಸ್ಟೋನ್ ತಗೊಂಡಿರ್ಬೋದು. ನೀವು ತಗೊಂಡಿರೋದು ಯಾಕೆ ಅಂತ ಹೇಳಿದ್ರೆ mo bobat ಇಂಗ್ಲೆಂಡ್ ಅವರಿದ್ದೀರಾ, ಸೊ ನೀವು ತಗೊಂಡಿದ್ದೀರಾ, ಬಹುಶಃ ನಿಮ್ಗೆ ಇಂಗ್ಲೆಂಡ್ ಅವ್ರು ಚೆನ್ನಾಗಿ ಗೊತ್ತು ಅನ್ನೋ ಕಾರಣಕ್ಕೆ. ಇನ್ನು ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ತ್ಮೂರು ಕೋಟಿವರೆಗೂ ಬಿಡ್ ಮಾಡ್ತೀರಾ, ನಿಮ್ಮ ತಲೆಯಲ್ಲಿ ಅದೇನಿದೆಯೋ ಗೊತ್ತಿಲ್ಲ. ಆದರೆ ತಗೋಬೇಕಾದವ್ರನ್ನೇ ತಗೊಳ್ಳಲ್ಲ. ಸ್ಟಾಯ್ನಿಸ್ ಮೇಲೆ ಬಿಡ್ ಮಾಡಲ್ಲ ನೀವು, ನೀವು ರಚಿನ್ ರವೀಂದ್ರ ಮೇಲೆ ಬಿಡ್ ಮಾಡಲ್ಲ, ನೀವು ಆರ್ ಅಶ್ವಿನ್ ಮೇಲೆ ಬಿಡ್ ಮಾಡಲ್ಲ, ಫ್ರೇಸರ್ ಮೆಕ್ಗರ್ಕ್ ಮೇಲೆ ಕೂಡ ಬಿಡ್ ಮಾಡ್ಬೋದಿತ್ತು. ಒಬ್ಬ ಒಳ್ಳೆ ಲೆಫ್ಟ್ ಹ್ಯಾಂಡ್ ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ಸಿಗ್ತಾ ಇದ್ರು, ಹಾಗಾಗಿ ಅವ್ರ ಮೇಲೆ ಬಿಡ್ ಮಾಡ್ಬೋದಾಗಿತ್ತು. ಡೆವಾನ್ ಕಾನ್ವೆ ಮೇಲೆ ಬಿಡ್ ಮಾಡಲಿಲ್ಲ. ಡೆವಾನ್ ಕಾನ್ವೆ ಬರಬೇಕು ಅಂತ RCB fans ಕಾಯ್ತಾ ಇದ್ರು. ಕೇವಲ ಆರು ಕಾಲು ಕೋಟಿಗೆ csk ತಗೊಂಡ್ರು ರೀ. csk ಎಷ್ಟು ಬ್ರಿಲಿಯಂಟ್ ಆಗಿ ಬಿಡ್ ಮಾಡ್ತಾರೆ ಅಂದ್ರೆ, ರಾಹುಲ್ ತ್ರಿಪಾಠಿ ಮಿಡ್ಲ್ ಆರ್ಡರ್ ತಗೊಂಡ್ರು, ಡೆವಾನ್ ಕಾನ್ವಾಯ್ ಮತ್ತೊಂದ್ಸಾರಿ ತಮ್ಮ ಟೀಮ್ಗೆನೆ ಇಟ್ಕೊಂಡ್ರು.
ಎಷ್ಟು ಬ್ರಿಲಿಯಂಟಾಗಿ ಬಿಡ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಅಲ್ಲಿ ಆಕ್ಷನ್ ಟೇಬಲ್ ಮೇಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರಂಗೆ ಕಾಣಿಸ್ತಾ ಇದೆ. RCB ಇವತ್ತಂತೂ ವರ್ಸ್ಟ್ ಬೈ. ನೀವು ಕೆ ಎಲ್ ರಾಹುಲ್ನ ಬಿಟ್ಟಿದ್ದಾಗಿರ್ಬೋದು ಅಥವಾ ಯಾವುದೇ ಬೆಸ್ಟ್ ಬೌಲರ್ನ ಬೈ ಮಾಡದೇ ಇರೋದು, ಒಬ್ಬ ಗನ್ ಬೌಲರ್ ಫಾಸ್ಟ್ ಬೌಲರ್ನ ಬೈ ಮಾಡ್ದೇನೆ ಬರೀ ಮಿಡ್ಲ್ ಆರ್ಡ್ರಲ್ಲಿ ಎಲ್ಲ ಒಂದು ಕಡೆ ಆಲ್ರೌಂಡರ್ಗಳನ್ನ ಮಾತ್ರ ಕಾಯ್ತಾ ಕೂತ್ಕೊಂಡಿದ್ದಾರೆ. ಅದು ಇಂಗ್ಲೆಂಡ್ನವ್ರು ಬರಲಿ ಅಂತ ಕಾಯ್ತಾ ಕೂತಿದ್ರೇನೋ. ಬಹುಶಃ ಸ್ಯಾಮ್ ಕರನ್ ಬಂದರೆ ತಗೋತೀರಾ ಅನ್ಸುತ್ತೆ, ಯಾಕೆಂದರೆ ಇಂಗ್ಲೆಂಡ್ನವ್ರು ಇದ್ದೀರಾ, ನ್ಯೂಜಿಲೆಂಡ್ ಅವ್ರು ಇದ್ರು ಹಿಂದೆ. ಸೊ RCB ಈಗಲಾದರೂ ಎಚ್ಚೆತ್ಕೊಂಡ್ರೆ ಒಳ್ಳೆ ಪ್ಲೇಯರ್ಸ್ ಸಿಗ್ತಾರೆ. ಸದ್ಯಕ್ಕಂತೂ ಕ್ಯಾಪ್ಟನ್ಸಿ ಮೆಟೀರಿಯಲ್ ಇಲ್ವೇ ಇಲ್ಲ ಆರ್ ಸಿ ಬಿಲಿ. ಇನ್ನೇ ಯಾರನ್ನ ಬೈ ಮಾಡ್ತಾರೋ ಗೊತ್ತಾಗಲ್ಲ.